ಇದ್ದಾಗ ದೀಪಾವಳಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾ ಇದ್ರು, ಆ ಕಾಲ ಈಗ ಮರುಕಳಿಸಿದೆ. ಒಂದಲ್ಲ ಎರಡಲ್ಲ ಲಕ್ಷ ಲಕ್ಷ ದೀಪಗಳ ಬೆಳಕಲ್ಲಿ ayodhya ಕಂಗೊಳಿಸ್ತಾ ಇದೆ. ದೀಪವನ್ನ ಬೆಳಗಿ ದೀಪೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ ಎಲ್ಲೆಡೆ ಮೊಳಗಿದೆ. ಈ ಬಗ್ಗೆ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬದ ಸಂಭ್ರಮ. ಸಿಎಂ ಯೋಗಿ ದೀಪ ಬೆಳಗಿಸ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ. ಸರಯೂ ನದಿ ದಡದಲ್ಲಿ ಲಕ್ಷಾಂತರ ದೀಪೋತ್ಸವದ ಸಡಗರ. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್. ಕಲರ್ಫುಲ್ ಬಂಟಿಂಗ್ಸ್ಗಳಿಂದ ಕಂಗೊಳಿಸ್ತಾ ಇರೋ ayodhya. ರಾಮ ಜನ್ಮಭೂಮಿಯಲ್ಲಿ ದೀಪಾವಳಿ ಸಂಭ್ರಮ. ಅಯೋಧ್ಯೆಯಲ್ಲಿ ಬೆಳಗಿದ 26 ಲಕ್ಷಕ್ಕೂ ಹೆಚ್ಚು ದೀಪಗಳು. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬ ಜೋರಾಗಿದೆ. ಉತ್ತರ ಪ್ರದೇಶದ ಬಾಲರಾಮನ ಊರು ಪ್ರಕಾಶಮಾನವಾಗಿದೆ. ಸರಯೂ ತೀರದಲ್ಲಿ ಸುಮಾರು 26 ಲಕ್ಷಕ್ಕೂ ಹೆಚ್ಚು ದೀಪಗಳು ಬೆಳಗಿದೆ. ರಾಮ್ಕಿ ಪೌಡಿ ಸೇರಿ 56 ಘಾಟ್ಗಳಲ್ಲಿ ದೀಪಗಳು ಝಗಮಗಿಸುತ್ತಿವೆ. ಪ್ರಭು ಶ್ರೀರಾಮನ ದೇವಸ್ಥಾನದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ದೀಪ ಬೆಳಗಿಸುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಪ್ರಭು ಶ್ರೀರಾಮ್ ಕಿ ಜೈ ಅಂತ ಘೋಷಣೆ ಮೊಳಗಿದ್ದು. ಈ ಸುಂದರ ಕ್ಷಣಕ್ಕೆ ಲಕ್ಷಾಂತರ ಮಂದಿ ಸಾಕ್ಷಿಯಾದರು. ಕಲರ್ ಕಲರ್ ವಿದ್ಯುತ್ ದೀಪಗಳಿಂದ ಶ್ರೀರಾಮ ಮಂದಿರ ಕಂಗೊಳಿಸ್ತಾ ಇದೆ. ದೀಪೋತ್ಸವದಲ್ಲಿ ವಿವಿಧ ವೇಷಭೂಷಣ ತೊಟ್ಟ ಮಕ್ಕಳು ಜನರನ್ನ ಆಕರ್ಷಿಸಿದ್ರು. ಮಹಿಳೆಯರು, ಯುವತಿಯರು ದೇವಿಯರ ವೇಷಗಳಿಂದ ಕಂಗೊಳಿಸಿದ್ರು. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್ ಆಕರ್ಷಿಸಿತು. 2017ರಲ್ಲಿ 1,71,000 ದೀಪಗಳನ್ನ ಬೆಳಗಿಸಲಾಗಿತ್ತು. ಈ ಬಾರಿ ಬರೋಬ್ಬರಿ 26 ಲಕ್ಷ ದೀಪಗಳನ್ನ ಬೆಳಗಿಸಲಾಯಿತು.
ಇನ್ನು ಅಯೋಧ್ಯೆಯಲ್ಲಿ ತ್ರೇತಾಯುಗದ ವೈಭವ ಮರುಕಳಿಸಿದೆ. ಎಲ್ಲಿ ನೋಡಿದರೂ ದೀಪಗಳು ಬೆಳಗಿವೆ. ಮಣ್ಣಿನ ಹಣತೆಗಳ ಜೊತೆ ಲೇಸರ್ ಶೋ ಕೂಡ ನೋಡುಗರ ಕಣ್ಮನ ಸೆಳೀತಾ ಇದೆ. ಅಯೋಧ್ಯೆಯಲ್ಲಿ ದೀಪಾವಳಿ ಸಂಭ್ರಮಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ದೇಶದ ಮೂಲೆ ಮೂಲೆಯಿಂದ ಶ್ರೀರಾಮನ ಊರಿಗೆ ಹರಿದು ಬಂದ ಭಕ್ತರು ರಾಮ್ಲಲಾನನ್ನ ಕಣ್ತುಂಬಿಕೊಂಡರು. News desk, Republic Kannada. ಇದ್ದಾಗ ದೀಪಾವಳಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾ ಇದ್ರು, ಆ ಕಾಲ ಈಗ ಮರುಕಳಿಸಿದೆ. ಒಂದಲ್ಲ ಎರಡಲ್ಲ ಲಕ್ಷ ಲಕ್ಷ ದೀಪಗಳ ಬೆಳಕಲ್ಲಿ ಅಯೋಧ್ಯೆ ಕಂಗೊಳಿಸ್ತಾ ಇದೆ. ದೀಪವನ್ನ ಬೆಳಗಿ ದೀಪೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ ಎಲ್ಲೆಡೆ ಮೊಳಗಿದೆ. ಈ ಬಗ್ಗೆ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬದ ಸಂಭ್ರಮ. ಸಿಎಂ ಯೋಗಿ ದೀಪ ಬೆಳಗಿಸ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ. ಸರಯೂ ನದಿ ದಡದಲ್ಲಿ ಲಕ್ಷಾಂತರ ದೀಪೋತ್ಸವದ ಸಡಗರ. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್. ಕಲರ್ಫುಲ್ ಬಂಟಿಂಗ್ಸ್ಗಳಿಂದ ಕಂಗೊಳಿಸ್ತಾ ಇರೋ ಅಯೋಧ್ಯೆ. ರಾಮ ಜನ್ಮಭೂಮಿಯಲ್ಲಿ ದೀಪಾವಳಿ ಸಂಭ್ರಮ. ಅಯೋಧ್ಯೆಯಲ್ಲಿ ಬೆಳಗಿದ 26 ಲಕ್ಷಕ್ಕೂ ಹೆಚ್ಚು ದೀಪಗಳು. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬ ಜೋರಾಗಿದೆ. ಉತ್ತರ ಪ್ರದೇಶದ ಬಾಲರಾಮನ ಊರು ಪ್ರಕಾಶಮಾನವಾಗಿದೆ. ಸರಯೂ ತೀರದಲ್ಲಿ ಸುಮಾರು 26 ಲಕ್ಷಕ್ಕೂ ಹೆಚ್ಚು ದೀಪಗಳು ಬೆಳಗಿದೆ. ರಾಮ್ಕಿ ಪೌಡಿ ಸೇರಿ 56 ಘಾಟ್ಗಳಲ್ಲಿ ದೀಪಗಳು ಝಗಮಗಿಸುತ್ತಿವೆ. ಪ್ರಭು ಶ್ರೀರಾಮನ ದೇವಸ್ಥಾನದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ದೀಪ ಬೆಳಗಿಸುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಪ್ರಭು ಶ್ರೀರಾಮ್ ಕಿ ಜೈ ಅಂತ ಘೋಷಣೆ ಮೊಳಗಿದ್ದು. ಈ ಸುಂದರ ಕ್ಷಣಕ್ಕೆ ಲಕ್ಷಾಂತರ ಮಂದಿ ಸಾಕ್ಷಿಯಾದರು. ಕಲರ್ ಕಲರ್ ವಿದ್ಯುತ್ ದೀಪಗಳಿಂದ ಶ್ರೀರಾಮ ಮಂದಿರ ಕಂಗೊಳಿಸ್ತಾ ಇದೆ.
ದೀಪೋತ್ಸವದಲ್ಲಿ ವಿವಿಧ ವೇಷಭೂಷಣ ತೊಟ್ಟ ಮಕ್ಕಳು ಜನರನ್ನ ಆಕರ್ಷಿಸಿದ್ರು. ಮಹಿಳೆಯರು, ಯುವತಿಯರು ದೇವಿಯರ ವೇಷಗಳಿಂದ ಕಂಗೊಳಿಸಿದ್ರು. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್ ಆಕರ್ಷಿಸಿತು. 2017ರಲ್ಲಿ 1,71,000 ದೀಪಗಳನ್ನು ಬೆಳಗಿಸಲಾಗಿತ್ತು. ಈ ಬಾರಿ ಬರೋಬ್ಬರಿ 26 ಲಕ್ಷ ದೀಪಗಳನ್ನು ಬೆಳಗಿಸಲಾಯಿತು. ಇನ್ನು ಅಯೋಧ್ಯೆಯಲ್ಲಿ ತ್ರೇತಾಯುಗದ ವೈಭವ ಮರುಕಳಿಸಿದೆ. ಎಲ್ಲಿ ನೋಡಿದರೂ ದೀಪಗಳು ಬೆಳಗಿವೆ. ಮಣ್ಣಿನ ಹಣತೆಗಳ ಜೊತೆ ಲೇಸರ್ ಶೋ ಕೂಡ ನೋಡುಗರ ಕಣ್ಮನ ಸೆಳೀತಾ ಇದೆ. ಅಯೋಧ್ಯೆಯಲ್ಲಿ ದೀಪಾವಳಿ ಸಂಭ್ರಮಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ದೇಶದ ಮೂಲೆ ಮೂಲೆಯಿಂದ ಶ್ರೀರಾಮನ ಊರಿಗೆ ಹರಿದು ಬಂದ ಭಕ್ತರು ರಾಮ್ಲಲಾನನ್ನ ಕಣ್ತುಂಬಿಕೊಂಡರು. News desk, Republic Kannada. ಇದ್ದಾಗ ದೀಪಾವಳಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾ ಇದ್ರು, ಆ ಕಾಲ ಈಗ ಮರುಕಳಿಸಿದೆ. ಒಂದಲ್ಲ ಎರಡಲ್ಲ ಲಕ್ಷ ಲಕ್ಷ ದೀಪಗಳ ಬೆಳಕಲ್ಲಿ ಅಯೋಧ್ಯೆ ಕಂಗೊಳಿಸ್ತಾ ಇದೆ. ದೀಪವನ್ನ ಬೆಳಗಿ ದೀಪೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ ಎಲ್ಲೆಡೆ ಮೊಳಗಿದೆ. ಈ ಬಗ್ಗೆ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬದ ಸಂಭ್ರಮ. ಸಿಎಂ ಯೋಗಿ ದೀಪ ಬೆಳಗಿಸ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ. ಸರಯೂ ನದಿ ದಡದಲ್ಲಿ ಲಕ್ಷಾಂತರ ದೀಪೋತ್ಸವದ ಸಡಗರ. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್. ಕಲರ್ಫುಲ್ ಬಂಟಿಂಗ್ಸ್ಗಳಿಂದ ಕಂಗೊಳಿಸ್ತಾ ಇರೋ ಅಯೋಧ್ಯೆ. ರಾಮ ಜನ್ಮಭೂಮಿಯಲ್ಲಿ ದೀಪಾವಳಿ ಸಂಭ್ರಮ. ಅಯೋಧ್ಯೆಯಲ್ಲಿ ಬೆಳಗಿದ 26 ಲಕ್ಷಕ್ಕೂ ಹೆಚ್ಚು ದೀಪಗಳು. ಶ್ರೀರಾಮನ ಜನ್ಮಭೂಮಿಯಲ್ಲಿ ಬೆಳಕಿನ ಹಬ್ಬ ಜೋರಾಗಿದೆ. ಉತ್ತರ ಪ್ರದೇಶದ ಬಾಲರಾಮನ ಊರು ಪ್ರಕಾಶಮಾನವಾಗಿದೆ. ಸರಯೂ ತೀರದಲ್ಲಿ ಸುಮಾರು 26 ಲಕ್ಷಕ್ಕೂ ಹೆಚ್ಚು ದೀಪಗಳು ಬೆಳಗಿದೆ. ರಾಮ್ಕಿ ಪೌಡಿ ಸೇರಿ 56 ಘಾಟ್ಗಳಲ್ಲಿ ದೀಪಗಳು ಝಗಮಗಿಸುತ್ತಿವೆ.
ಪ್ರಭು ಶ್ರೀರಾಮನ ದೇವಸ್ಥಾನದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ದೀಪ ಬೆಳಗಿಸುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಪ್ರಭು ಶ್ರೀರಾಮ್ ಕಿ ಜೈ ಅಂತ ಘೋಷಣೆ ಮೊಳಗಿದ್ದು. ಈ ಸುಂದರ ಕ್ಷಣಕ್ಕೆ ಲಕ್ಷಾಂತರ ಮಂದಿ ಸಾಕ್ಷಿಯಾದರು. ಕಲರ್ ಕಲರ್ ವಿದ್ಯುತ್ ದೀಪಗಳಿಂದ ಶ್ರೀರಾಮ ಮಂದಿರ ಕಂಗೊಳಿಸ್ತಾ ಇದೆ. ದೀಪೋತ್ಸವದಲ್ಲಿ ವಿವಿಧ ವೇಷಭೂಷಣ ತೊಟ್ಟ ಮಕ್ಕಳು ಜನರನ್ನ ಆಕರ್ಷಿಸಿದ್ರು. ಮಹಿಳೆಯರು, ಯುವತಿಯರು ದೇವಿಯರ ವೇಷಗಳಿಂದ ಕಂಗೊಳಿಸಿದ್ರು. ಕಲಾವಿದನ ಕುಂಚದಲ್ಲಿ ಅರಳಿದ ರಾಮಕಥಾ ಪಾರ್ಕ್ ಆಕರ್ಷಿಸಿತು. 2017ರಲ್ಲಿ 1,71,000 ದೀಪಗಳನ್ನ ಬೆಳಗಿಸಲಾಗಿತ್ತು. ಈ ಬಾರಿ ಬರೋಬ್ಬರಿ 26 ಲಕ್ಷ ದೀಪಗಳನ್ನ ಬೆಳಗಿಸಲಾಯಿತು. ಇನ್ನು ಅಯೋಧ್ಯೆಯಲ್ಲಿ ತ್ರೇತಾಯುಗದ ವೈಭವ ಮರುಕಳಿಸಿದೆ. ಎಲ್ಲಿ ನೋಡಿದರೂ ದೀಪಗಳು ಬೆಳಗಿವೆ. ಮಣ್ಣಿನ ಹಣತೆಗಳ ಜೊತೆ ಲೇಸರ್ ಶೋ ಕೂಡ ನೋಡುಗರ ಕಣ್ಮನ ಸೆಳೀತಾ ಇದೆ. ಅಯೋಧ್ಯೆಯಲ್ಲಿ ದೀಪಾವಳಿ ಸಂಭ್ರಮಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ದೇಶದ ಮೂಲೆ ಮೂಲೆಯಿಂದ ಶ್ರೀರಾಮನ ಊರಿಗೆ ಹರಿದು ಬಂದ ಭಕ್ತರು ರಾಮ್ಲಲಾನನ್ನ ಕಣ್ತುಂಬಿಕೊಂಡರು.